ಬಡಗಿ ದಿನಾಂಕ 31-12-2025. ಬಡಗಿ ವೃತ್ತಿ ಎಂದರೆ ಮರವನ್ನು ಕತ್ತರಿಸುವುದು, ಆಕಾರ ನೀಡುವುದು ಮತ್ತು ಜೋಡಿಸುವ ಕಲಾತ್ಮಕ ಹಾಗೂ ಕುಶಲ ಕಸುಬಾಗಿದೆ. ಇದರಲ್ಲಿ ಮನೆ ನಿರ್ಮಾಣದ ಚೌಕಟ್ಟು, ಕಿಟಕಿ, ಬಾಗಿಲು, ಅಲಂಕಾರಿಕ ಪೀಠೋಪಕರಣಗಳನ್ನು ಅಥವಾ ಟೇಬಲ್, ಕುರ್ಚಿ, ಕ್ಯಾಬಿನೆಟ್ ಮತ್ತು ಹಡಗುಗಳಂತಹ ವಿವಿಧ ರಚನೆಗಳನ್ನು ನಿರ್ಮಿಸಲಾಗುತ್ತದೆ. ಬಡಗಿಗಳು ಮರದ ಹಲಗೆ, ಕಂಬಗಳನ್ನು ಬಳಸಿ ಕಲಾತ್ಮಕ ಕೆತ್ತನೆಗಳಿಂದ ಸುಂದರ ವಸ್ತುಗಳನ್ನು ಸೃಷ್ಟಿಸುತ್ತಾರೆ ಮತ್ತು ಕಟ್ಟಡ ನಿರ್ಮಾಣದ ಆರಂಭದಿಂದ ಕೊನೆಯವರೆಗೂ ಇವರ ಕೆಲಸ ಮುಖ್ಯವಾಗಿರುತ್ತದೆ. ಬಡಗಿಯ ಮುಖ್ಯ ಕೆಲಸಗಳು: ನಿರ್ಮಾಣ, ಕಟ್ಟಡಗಳಿಗೆ ಚೌಕಟ್ಟು ಹಾಕುವುದು, ಗೋಡೆ ನಿರ್ಮಿಸುವುದು, ಛಾವಣಿ ನಿರ್ಮಿಸುವುದು, ಪೀಠೋಪಕರಣಗಳು, ಹಾಸಿಗೆ, ಸೋಫಾ, ಡೈನಿಂಗ್ ಟೇಬಲ್, ಕುರ್ಚಿ, ಕ್ಯಾಬಿನೆಟ್ ಇತ್ಯಾದಿಗಳನ್ನು ತಯಾರಿಸುವುದು. ಅಲಂಕಾರ, ಮನೆಯ ಒಳಾಂಗಣಕ್ಕೆ ಬೇಕಾದ ಅಲಂಕಾರಿಕ ವಸ್ತುಗಳು, ಶೋಕೇಸ್, ಪಟ್ಟಿ, ಬಾಗಿಲು, ಹೊಸ್ತಿಲು, ಮರಗಳನ್ನು ಸೃಷ್ಟಿಸುವುದು. ಹೊರಾಂಗಣ ರಚನೆಗಳು. ಕಲಿಕೆ ಮತ್ತು ಪ್ರಾಯೋಗಿಕ ಅನುಭವವನ್ನು ನೀಡುತ್ತದೆ. ವೃತ್ತಿಪರ ತರಬೇತಿ, ಟ್ರೇಡ್ ಸ್ಕೂಲ್ಗಳು ಮತ್ತು ಕಾಲೇಜುಗಳಲ್ಲಿ ಪ್ರಮಾಣಪತ್ರ ಕಾರ್ಯಕ್ರಮಗಳ ಮೂಲಕ ಮೂಲ ಕೌಶಲ್ಯಗಳನ್ನು ಕಲಿಯಬಹುದು. ಸ್ವಯಂ ಅಭ್ಯಾಸ, ಹೈಸ್ಕೂಲ್ ನಂತರ ನೇರವಾಗಿ ಕೆಲಸಕ್ಕೆ ಸೇರಿ ಅನುಭವದ ಮೂಲಕ ಕಲಿಯಬಹುದು. ಬಡಗಿಯ ವಿಧಗಳು: ಒರಟು ಬಡಗಿ, ಮನೆಗಳ ಚೌಕಟ್ಟು ಹಾಕುವುದು, ರಚನಾತ್ಮಕ ಕೆಲಸಗಳಿಗೆ ಸೀಮಿತ. ಮುಗಿಸುವ ಬಡಗಿ, ಪೀಠೋಪಕರಣಗಳು.
ಸಚೇತನ ಚಟುವಟಿಕೆ ಬಡಗಿ ಅನ್ನುವಂಥ ಒಂದು ಕುಶಲಕರ್ಮಿಗಳನ್ನ ಪರಿಚಯಿಸಿದಂತಹ 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎಲ್ಲರ ಪರವಾಗಿ ಅಭಿನಂದನೆ. ಈಗಾಗಲೇ ನೀವು ಕೇಳಿದ್ರಿ, ಸಾಕು ಬಡಗಿ ಅಂತಕ್ಕಂಥ ವಿಷಯದ ಬಗ್ಗೆ ಇವರು ಮಾತಾಡಿದ್ರು. ಬಡಗಿ ಅಂತ ಅನ್ನೋದು ಇದು ಒಂದು ಗೃಹ ಉದ್ಯೋಗ ಅಥವಾ ಗುಡಿ ಕೈಗಾರಿಕೆಯಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖವಾದಂತ ಉದ್ಯೋಗ. ಗುಡಿ ಕೈಗಾರಿಕೆಗಳು ಅಂದ್ರೆ ಏನು? ಮನೆಯಲ್ಲೇ ಕುಳಿತು ಮಾಡುವಂತಹ ಕೆಲವೊಂದಿಷ್ಟು ಕೈಗಾರಿಕೆಗಳು. ಈ ಬಡಿಗೆತನ ಇರ್ಬೋದು, ಆಮೇಲೆ ಕಮ್ಮಾರಿಕೆ ಇರ್ಬೋದು, ಚಮ್ಮಾರಿಕೆ ಇರ್ಬೋದು, ಅಥವಾ ಈ ಪಾಟ್ ಎಲ್ಲ ತಯಾರಿಸ್ತಾರಲ್ಲ ಕುಂಬಾರಿಕೆ, ಅವರು ಸಹ ಏನಂತಂದ್ರೆ ಈ ಒಂದು ಸಾಲಿನೊಳಗೆ ಸೇರ್ತಕ್ಕಂಥವ್ರು. ಈ ಬಡಗಿತನ ಇವರು ಒಂದು ಕೆಲಸ ಏನು ಅಂತಂದ್ರ ಕಟ್ಟಿಗೆ ಅಥವಾ ಮರದಿಂದ ಪೀಠನೆಯನ್ನ ಒಳಗೊಂಡಿರುವಂತಹ ಅಲಂಕಾರಿಕ ಆ ವಸ್ತುಗಳನ್ನ ತಯಾರಿಸುವಂತವ್ರು ಇವರು, ಈ ಕೆಲಸವನ್ನ ಮಾಡ್ತಕ್ಕಂಥವ್ರು. ಇದು ಹೆಚ್ಚಾಗಿ ಹಳ್ಳಿಗಳೊಳಗ ಕಾಣ್ಬರ್ತಕ್ಕಂಥ ಒಂದು ಪ್ರಮುಖವಾದಂತ ಉದ್ಯೋಗ. ಈ ಒಂದು ಉದ್ಯೋಗವನ್ನ ಮಾಡ್ತಕ್ಕಂಥವ್ರು ನೋಡ್ರಿ, ಅವ್ರು ಹೆಂಗ್ ಅಂತಾರಂದ್ರ ಯಾವುದೇ ಪ್ರಚಾರ ಪ್ರಶಸ್ತಿಗಳಿಗೆ ಆಸೆ ಪಡ್ಲಾರ್ದ ತಮ್ಮ ಕೆಲಸ ತಾವು ಮಾಡ್ತಾ ಹೋಗ್ತಿರ್ತಾರ. ಅತ್ಯಂತ ಸುಂದರವಾದಂತಹ ಕೆತ್ತನೆಗಳನ್ನ ಅವ್ರು ಮಾಡಿರ್ತಕ್ಕಂಥ ಅತ್ಯಂತ ಸೂಕ್ಷ್ಮವಾದಂತ ಕೆಲಸಗಳನ್ನು ಸಹ ಅವರು ನಯ ನಾಜೂಕುಗಳಿಂದ ಒಳಗೊಂಡಿರ್ತಕ್ಕಂಥ ಕೆಲಸವನ್ನ ಇವ್ರು ಮಾಡ್ತಾರೆ. ಆದ್ದರಿಂದ ಇವರನ್ನ ಪ್ರೋತ್ಸಾಹಿಸುವುದು ನಮ್ಮೆಲ್ಲರ ಒಂದು ಪ್ರಮುಖ ಗುರಿಯಾಗಿರ್ಬೇಕು. ಈ ಎಲ್ಲ ವಿಷಯಗಳನ್ನ ತಿಳಿಸಿದಂತಹ 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ.